ಮಳವಳ್ಳಿ ತಾಲೂಕಿನ ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿ ಗ್ರಾಮದ ನಾಗರಾಜಪ್ಪರವರ ಪುತ್ರ ರಮೇಶ್ ಹಾಗೂ ಮಹೇಶ್ ಭತ್ತ ಹಾಕಿದ್ದು, ತಡರಾತ್ರಿ ಒಂದು ಗಂಟೆಯ ಸಮಯದಲ್ಲಿ ಒಂಟಿ ಸಲಗವೊಂದು ಕಟಾವು ಮಾಡಿದ ಭತ್ತವನ್ನು ತುಳಿದು ನಾಶಪಡಿಸಿರುವ ಘಟನೆ ಜರುಗಿದೆ. ಇದರಿಂದ ತಮಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ನಷ್ಟ ಉಂಟಾಗಿದೆ ಎಂದು ರೈತರು ಅಳಲು ತೋಡಿಕೊಂಡಿದ್ದು, ಅರಣ್ಯ ಇಲಾಖೆ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ರಮೇಶ್ ಅಂತ, ನಾಗಣ್ಣ ಅವ್ರ ಮಗ, ದಳವಾಯಿ ಕೊಡಹಳ್ಳಿ. ನಾವು ಇಲ್ಲಿ ಮಾಮೂಲಿ ಭತ್ತ ಹಾಕಿದ್ದೀವಿ. ರಾತ್ರಿ ಮೊದಲೊಂದು ದಿವಸ ಬಂದಿತ್ತು ಆನೆ, ಏನು ಮಾಡಲಿಲ್ಲ, ಆ ಸೈಡ್ ಹೊಂಟೋಗಿತ್ತು. ರಾತ್ರಿ ಬಂದಿದೆ, ರಾತ್ರಿ ಬಂದು ಇಲ್ಲೆಲ್ಲ ನೋಡಿ ನಮ್ಮ ಭತ್ತನೆಲ್ಲನೂ ಹೆಂಗೆ ಹಾಳು ಮಾಡಿದೆ. ಅಲ್ಲಿ ಸ್ವಲ್ಪ ಒದರಿತು. ಇವತ್ತೆಲ್ಲ ಬಂದು ನೋಡಿ ಇಲ್ಲಿ ಇಲ್ಲೆಲ್ಲ ತುಳ್ಕೊಂಡು ಅಲ್ಲಿ ಬಾಳೆ ಎಲ್ಲನೂ ತೀರಿಸಿದೆ.
ಈ ಸಂದರ್ಭದಲ್ಲಿ ರಮೇಶ್, ಮಹೇಶ್, ಮಹದೇವಸ್ವಾಮಿ ಸೇರಿದಂತೆ ಹಲವರು ಹಾಜರಿದ್ದರು.